ಹರಿ ಓಂ ನಮಸ್ತೆ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಪ್ರೀತಿಯ ಕೇಳುಗರೆ, Rashtrabhakta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಷ್ಣು ಸಹಸ್ರನಾಮದ ಇವತ್ತು ಹೊಸ ಶ್ಲೋಕ, ಏಳನೆಯ ಶ್ಲೋಕ. ಈ ಏಳನೆಯ ಶ್ಲೋಕದಲ್ಲಿ ಇವತ್ತಿನ ಕೊನೆಯ ಎರಡು ಹೆಸರು ಪವಿತ್ರಂ ಮತ್ತು ಮಂಗಲಂ ಪರಂ. ಇದನ್ನು ಕೇಳೋಣ, ಅರ್ಥಸಹಿತ ಕೇಳೋಣ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ವಿಷ್ಣುವಿನ 1000 ಹೆಸರಿನ ಅರ್ಥ ಇವತ್ತು 62ನೇ ಹೆಸರು ಪವಿತ್ರಂ, 63ನೇ ಹೆಸರು ಮಂಗಲಂ ಪರಂ. ಅಗ್ರಾಹ್ಯ ಶಾಶ್ವತಃ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರೀಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಪವಿತ್ರಂ ಇದು 62ನೇ ಹೆಸರು. ಈ ದೇಹದಿಂದ ಭಗವಂತ ಹೊರಟು ಹೋದ ಮೇಲೆ ಈ ದೇಹ ಅಪವಿತ್ರವಾಗುತ್ತದೆ. ಆದ್ದರಿಂದ ಎಲ್ಲವನ್ನೂ ಪವಿತ್ರಗೊಳಿಸುವ ಶಕ್ತಿಯುಳ್ಳವನು ಪವಿತ್ರ. ಆದರೆ ಈ ಬೌದ್ಧಿಕ ಶರೀರ ಸಂಪೂರ್ಣ ಪವಿತ್ರವಲ್ಲ. ದೇಹ ಕೆಸರಿನಲ್ಲಿ ಅರಳಿದ ತಾವರೆಯಂತೆ. ಈ ದೇಹದಲ್ಲಿರುವ ಕೆಸರು ಅನೇಕ ನಿಜವಾದ ಪಾವಿತ್ರತೆಗೆ ಸಿಗುವುದು ಈ ದೇಹದಿಂದ ಹೊರಟು ಹೋದ ಮೇಲೆ. ಶಾಶ್ವತವಾದ ಪಾವಿತ್ರ್ಯ ಮೋಕ್ಷದಲ್ಲಿ. ಇಂತಹ ಪವಿತ್ರವಾದ ಮೋಕ್ಷವನ್ನು ಕರುಣಿಸುವ ಭಗವಂತ ಪವಿತ್ರಂ ಎಂದು ಕರೆಯಲ್ಪಡುತ್ತಾನೆ. ಮಂಗಲಂ ಪರಂ 63ನೇ ಹೆಸರು ಪವಿತ್ರಂ ಮಂಗಲಂ ಪರಂ. ಮಂಗಲಂ ಅಂದರೆ ಕಲ್ಯಾಣ. ಕಲ್ಯಾಣ ಎಂದರೆ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುವುದು ಎಂದು ಅರ್ಥ. ಸಾಮಾನ್ಯವಾಗಿ ಮದುವೆಗೆ ಕಲ್ಯಾಣ ಎನ್ನುತ್ತಾರೆ. ಮದುವೆಯ ನಂತರ ಧರಿಸುವ ತಾಳಿಯನ್ನು ಮಂಗಳಸೂತ್ರ ಎನ್ನುತ್ತಾರೆ. ಆದರೆ ಎಲ್ಲ ಮದುವೆಯು ಮಂಗಲವಲ್ಲ. ಯಾವ ವಿವಾಹದಿಂದ ಗಂಡು ಮತ್ತು ಹೆಣ್ಣು ಎತ್ತರಕ್ಕೆ ಏರುತ್ತಾರೋ ಅಂತಹ ಮದುವೆ ಮಾತ್ರ ಕಲ್ಯಾಣ ಎಂದು ಕರೆಯಲ್ಪಡುತ್ತದೆ. ನಮ್ಮನ್ನು ಅಧಃಪತನಕ್ಕೆ ಒಯ್ಯುವ ಮದುವೆ ಅಮಂಗಲ. ಜನಸಾಮಾನ್ಯರು ಸಾಮಾನ್ಯವಾಗಿ ಸಾವನ್ನು ಅಮಂಗಲ ಎಂದು ತಿಳಿಯುತ್ತಾರೆ. ಆದರೆ ಮೋಕ್ಷ ಪ್ರಧಾನವಾದ ಸಾವು ಮಂಗಲ, ಆತ್ಮಹತ್ಯೆ ಮಾತ್ರ ಅಮಂಗಲವಾಗಿರುತ್ತದೆ. ಪ್ರೀತಿಯ ಕೇಳುಗರೆ, ಇವತ್ತಿಗೆ ಏಳನೆಯ ಶ್ಲೋಕ ಮುಕ್ತಾಯವಾಯಿತು. ನಾಳೆಯಿಂದ ಎಂಟನೆಯ ಶ್ಲೋಕ ಮತ್ತು ಅರ್ಥವನ್ನು ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.